ನೇತ್ರ, ಅಡುಗೆ ಮಾಡಿ ಇಟ್ಬಿಟ್ಟು ಊಟ ಮಾಡಿದೆ, ಇಲ್ಲೇನು ಮಾಡ್ತಿದ್ಯಾ?
ನನಗೆ ಹಸಿವಿಲ್ಲ ರಾಕೇಶ್, ನೀವು ಹೋಗಿ ಊಟ ಮಾಡಿ.
ಯಾಕೆ ನೇತ್ರ, ಬಾ ಊಟ ಮಾಡೋಣ. ಪಾಪ ಕಷ್ಟಪಟ್ಟು ಅಡುಗೆ ಮಾಡಿದ್ಯಾ, ಊಟ ಮಾಡಿದೆ ಹಂಗೆ ಮಲ್ಕೊಂಡ್ರೆ ಚೆನ್ನಾಗಿರುತ್ತಾ?
ನಿಮ್ಮ ಪಾಪ ಪುಣ್ಯ ಎಲ್ಲ ನನಗೆ ಬೇಡ, ನಂಗೆ ಹಸುವಾಗ್ತಿಲ್ಲ ಅಷ್ಟೇ. ನಿಮ್ಗೆ ಹಸುವಾಗಿದ್ರೆ ನೀವು ಹೋಗಿ ಊಟ ಮಾಡಿ. ದಯವಿಟ್ಟು ನನಗೆ ಇರಿಟೇಟ್ ಮಾಡಬೇಡಿ ಪ್ಲೀಸ್.
ಇಲ್ಲ ನೇತ್ರ.
ಹೇಳಿದ್ನಲ್ಲ ನಂಗೆ ಇರಿಟೇಟ್ ಮಾಡಬೇಡಿ ಅಂತ, ಹೋಗಿ. ಅಮ್ಮ, ನಾನು ನಿನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಮ್ಮ. ಎಷ್ಟು ಪ್ರೀತಿಯಿಂದ ನನ್ನ ಬೆಳೆಸ್ತಮ್ಮ ನೀನು. ನಿನ್ನ ಥರ ಯಾರು ನನ್ನ ನೋಡ್ಕೊಳಕ್ಕಾಗಲ್ಲ ಬಿಡಮ್ಮ. ಮನೆ ರೂಮಿಂದ ಕೆಳಗಡೆನೇ ಇಳಿದು ಬರ್ತಿರ್ಲಿಲ್ಲ ನಾನು. ಊಟ ತಿಂಡಿ ಎಲ್ಲ ರೂಮ್ಗೆ ತರಿಸ್ಕೊಡ್ತಿದ್ದೆ. 10 ಗಂಟೆಗೆ ಎದ್ದೇಳ್ತಿದ್ದೆ ಬೆಳಿಗ್ಗೆ ನಾನು. ಅಷ್ಟರಲ್ಲಿ ಹಾಲು, ಹಾರ್ಲಿಕ್ಸು, ಬೋರ್ನ್ವಿಟಾನೋ ಏನಾದರೂ ಒಂದು ತರಿಸ್ಕೊಡ್ತಿದ್ದೆ. ಎದ್ದ ತಕ್ಷಣ ಕುಡಿದು ತಿಂಡಿ ಮಾಡಿ ಅಲ್ಲೇ ಮಲ್ಕೋತಿದ್ದೆ. ಒಂದು ನಾನು ತಿಂದಿದ್ದ ತಟ್ಟೆನೂ ನಾನು ತೊಳೆಯೋಕೆ ಬಿಡ್ತಿರ್ಲಿಲ್ಲಮ್ಮ ನೀನು. ಅಷ್ಟು ಪ್ರೀತಿಯಿಂದ ನೋಡ್ಕೋತಿದ್ದೆ. ನಾನು ಏನು ಕೇಳಿದ್ರು ಕೇಳೋಕ್ಕೆ ಮುಂಚೆನೇ ಕೊಡಿಸ್ತಿದ್ದೆ. ಮನೆ ಮಹಾರಾಣಿ ಥರ ನೋಡ್ಕೋತಿದ್ದೆ ನಿನ್ನನ್ನು. ಆದರೆ ನಾನು ನಿನಗೆ ಮೋಸ ಮಾಡಿಬಿಟ್ಟು ಬಂದ್ಬಿಟ್ಟೆಮ್ಮ. ಅದಕ್ಕೆ ಅನಿಸುತ್ತೆ ನಾನು ಇಷ್ಟೆಲ್ಲ ಅನುಭವಿಸ್ತಾ ಇರೋದು. ತುಂಬ ಬೇಜಾರಾಗ್ತಿದೆ ಅಮ್ಮ, ತುಂಬ ಹರ್ಟ್ ಆಗ್ತಿದೆ ನನಗೆ. ಪಾಪ ಆ ಸಾವಿತ್ರಿನೇನು ಆ ಪ್ರೇಮನು ನಾನು ಹೇಳಿದ್ದೆಲ್ಲ ಮಾಡಿಕೊಂಡು ನನಗೆಲ್ಲ ಕೆಲಸನೂ ಮಾಡಿಕೊಡ್ತಿದ್ರಮ್ಮ. ಆದರೂ ನಾನು ಅವ್ರಿಗೆಲ್ಲ ಬೈತಿದ್ದೆ, ನಿನ್ಗೆ ಏನೇನೋ ಹೇಳ್ಕೊಟ್ಟು ಜಗಳ ಮಾಡಿಸ್ತಿದ್ದೆ. ಆದರೆ ಇವತ್ತು ನಿಮ್ಗಳ ಬೆಲೆ ಎಲ್ಲ ನನಗೆ ಅರ್ಥ ಆಗ್ತಿದೆ ಅಮ್ಮ. ನಂಗೆ ತುಂಬ ಬೇಜಾರಾಗ್ತಿದೆ ಅಮ್ಮ, ತುಂಬ ಬೇಜಾರಾಗ್ತಿದೆ. ಅಮ್ಮಂಗೆ ಫೋನ್ ಮಾಡಲಾ? ಅಮ್ಮ ನನ್ನ ಜೊತೆ ಮಾತಾಡ್ತಾರ? ಏನು ಮಾಡಲಿ? ನಂಗೆ ಅಮ್ಮನ ಜೊತೆ ಮಾತಾಡಬೇಕು ಅಂತ ತುಂಬ ಅನ್ನಿಸ್ತಿದೆ. ಹಾಂ, ಮಾಡ್ತೀನಿ.
ಲಾ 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 ಲಾ.
ಫೋನ್ ರಿಂಗ್ ಆಗ್ತಿದೆ, ಅಮ್ಮ ಯಾಕೆ ರಿಸೀವ್ ಮಾಡ್ತಿಲ್ಲ? ಯಾವುದು ಫೋನ್ ಗೊತ್ತಾಗಲ್ಲ. ಪ್ರೇಮ, ಪ್ರೇಮ, ಇನ್ನೊಂದ್ಸತಿ ಮಾಡ್ತೀನಿ.
ಲಾ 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 ಲಾ.
ಅಮ್ಮ ಯಾಕೆ ರಿಸೀವ್ ಮಾಡ್ತಿಲ್ಲ? ನನ್ನ ಜೊತೆ ಮಾತಾಡಕ್ಕೆ ಅಮ್ಮಂಗೆ ಇಷ್ಟ ಇಲ್ಲ ಅನ್ಸುತ್ತೆ, ಅದಕ್ಕೆ ಬೇಕು ಬೇಕು ಅಂತಾನೆ ರಿಸೀವ್ ಮಾಡ್ತಿಲ್ಲ. ಏನತ್ತೆ? ಅಯ್ಯೋ ಪ್ರೇಮ, ಫೋನ್ ನೋಡೋದು ಎಲ್ಲಿಟ್ಟಿವ್ನಿ ಅಂತ ಆಗ್ಲಿಂದ ರಿಂಗ್ ಆಯ್ತಾದೆ. ಅದು ಎಲ್ಲಿ ಮಾಡ್ಬಿಟ್ಟಿನೋ ಕಾಣೆ ಕಣ, ಒಂಚೂರು ನೋಡವ. ಹೌದಾ, ನೋಡ್ತೀನತ್ತೆ. ಅತ್ತೆ ಇಲ್ಲಿದೆ ಹಾಲಲ್ಲಿ, ತಗೋಬರ್ಲಾ? ಹ್ಞೂ ತಗೋಬವ್ವ ತಗೋಬ. ಅದು ಯಾರು ಫೋನ್ ಮಾಡ್ತಾಯಿದ್ರು ನೋಡು. ನೇತ್ರ ಅತ್ತೆ ಅವಾಗ್ಲಿಂದ ಮಾಡ್ತಾನೆ ಇದ್ದಾಳೆ, ಪಾಪ ಏನೋ ಇರ್ಬೋದು, ರಿಸೀವ್ ಮಾಡಿ ಮಾತಾಡಿ ಅತ್ತೆ. ಏನು ನೇತ್ರನಾ? ಬೇಡ ಬೇಡ, ಕಟ್ ಮಾಡಿ ಮಾಡ್ಕೋತಾಗೆ. ಏ ಪಾಪ ಕಂಟಿನ್ಯೂಸ್ ಆಗಿ ಮಾಡ್ತಾನೆ ಇದ್ದಾಳೆ, ಅದೇನು ಅಂತ ಕೇಳಿ ಅತ್ತೆ ಪ್ಲೀಸ್ ಅತ್ತೆ. ಸರಿ ಸರಿ, ಕೊಡೋದೇನು. ಹಲೋ ಹಲೋ ಅಮ್ಮ, ನಾನಮ್ಮ ನೇತ್ರ ಮಾತಾಡ್ತಿರೋದು. ಹಾಂ ಹಾಂ ಗೊತ್ತಾಯ್ತು. ಏನು ಏನು ಹೇಳು ಅಮ್ಮ, ಹೇಗಿದೆ ಅಮ್ಮ? ನಂಗೆ ನಿನ್ನ ತುಂಬ ನೋಡಬೇಕು ಅನ್ನಿಸ್ತಿದೆ ಅಮ್ಮ, ನಿನ್ನ ಜೊತೆ ಮಾತಾಡಬೇಕು ಅಂತ ತುಂಬ ಅನ್ನಿಸ್ತಾ ಇತ್ತು, ಅದಕ್ಕೆ ಫೋನ್ ಮಾಡಿದೆ ಅಮ್ಮ. ಹೇಗಿದೆ ಅಮ್ಮ?
ಅಯ್ಯಯ್ಯೋ, ಅದೇನು ಸಡನ್ನಾಗಿ ತಾಯಿ ಮೇಲೆ ಪ್ರೀತಿ ಉಕ್ಕರಿತದಲ್ಲವ ನನ್ನ ಮಗಳಿಗೆ? ಅಮ್ಮ, ನಿಜವಾಗ್ಲೂ ಬೇಜಾರಾಗಿದ್ದೀನಿ ಅಮ್ಮ. ನೀನು ನೋಡಬೇಕು, ನಿನ್ನ ಜೊತೆ ಮಾತಾಡಬೇಕು ಅಂತ ನಿಜವಾಗ್ಲೂ ಅನ್ನಿಸ್ತಿತ್ತು. ನಾನೇನು ನಾಟಕ ಮಾಡ್ತಾ ಇಲ್ಲ. ಯಾಕಮ್ಮ ಹೀಗೆಲ್ಲ ಮಾತಾಡ್ತೀಯಾ? ಅಯ್ಯಯ್ಯೋ, ಸಾಕು ಬಿಡವ, ಸಾಕು. ನೋಡಿನಿ, ಸಾಕು ಬಿಡು. ನಿನ್ನ ನಾಟಕಗಳೆಲ್ಲ ನಾನು ಕಂಡೇನಿಕಂತೆ. ಏನು ಏನು ಹೇಳೀಗ ಫೋನ್ ಮಾಡಿದ್ದು? ಅಮ್ಮ, ನನ್ನ ನೀನು ಎಷ್ಟು ಪ್ರೀತಿಯಿಂದ ಬೆಳೆಸಿದ್ದೆ, ಎಷ್ಟು ಚೆನ್ನಾಗಿ ಸಾಕಿದ್ದಮ್ಮ ನೀನು. ನಿನ್ ಥರ ಒಂದು ಯಾರು ನನ್ನನ್ನು ಪ್ರೀತಿ ಮಾಡೋಕ್ಕೂ ಆಗಲ್ಲ, ಸಾಕಕ್ಕೂ ಆಗಲ್ಲಮ್ಮ, ಸಾಕಕ್ಕೂ ಆಗಲ್ಲ. ಒಂದು ತಾಯಿ ಕೈಲಿ ಮಾತ್ರ ಸಾಧ್ಯ ಅನ್ಸುತ್ತೆ ಮಗಳನ್ನ ಅಷ್ಟು ಪ್ರೀತಿಯಿಂದ ಬೆಳೆಸೋಕೆ. ಅಯ್ಯಯ್ಯೋ, ಏನು ಹಿಂಗೆ ಮಾತಾಡ್ತಾ ಇದೀಯ? ಏನಾಯ್ತು? ಅಮ್ಮ, ಯಾಕೋ ತುಂಬ ಬೇಜಾರಾಗ್ತಿದೆ ಅಮ್ಮ. ನಿನ್ನನ್ನು ಎಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದೆ, ಎಷ್ಟು ಚೆನ್ನಾಗಿ ಸಾಕಿದ್ದೆ, ರಾಣಿ ರಾಣಿ ಥರ ಬೆಳೆದಿದ್ದೆ ಆ ಮನೇಲಿ ನಾನು. ಅದನ್ನೆಲ್ಲ ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತಮ್ಮ, ತುಂಬ ಬೇಜಾರಾಗುತ್ತೆ. ನೀನು ಅಷ್ಟು ಪ್ರೀತಿಯಿಂದ ಸಾಕಿದ್ರು, ನಾನು ನಿನಗೆ ಬೇಜಾರು ಮಾಡ್ಬಿಟ್ಟು ಬಂದ್ಬಿಟ್ಟೆ, ನಿನಗೆ ನೋವು ಮಾಡಿಬಿಟ್ಟೆ ಅಮ್ಮ ನಾನು. ನನ್ನ ಕ್ಷಮಿಸ್ಬಿಡಮ್ಮ. ಅಯ್ಯೋ, ಮಾಡ್ಬಿಟ್ಟು ಮಾಡೋದು ಮಾಡ್ದಲ್ಲ ಬಿಡವ, ಮಾಡೋದೆಲ್ಲ ಮಾಡ್ಬಿಟ್ಟು ಹೋದಲ್ಲ ಇನ್ನೇನು. ಅಷ್ಟು ಚೆನ್ನಾಗಿ ಸಾಕಿ ಬೆಳೆಸಿ, ನನ್ನ ಮಗಳು ರಾಣಿ ಹೆಂಗಿರಬೇಕು, ನನ್ನ ಮಗಳು ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಸಾವಿರ ಆಸೆ ಮಾಡಿಕೊಂಡು ಎಲ್ಲ ಗಂಡು ಮಕ್ಕಳು ಅಂದರೆ ಬಿದ್ದು ಸಾಯ್ತಾರೆ. ನಾನು ಗಂಡು ಮಕ್ಳ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳಿಲ್ಲ. ನನ್ನ ಮಗಳು ನನ್ನ ಮಗಳು ನನ್ನ ಮಗಳು ಅಂತ ಅಷ್ಟು ಪ್ರೀತಿಯಿಂದ ಬೆಳೆಸಿ ಸಾಕಿದ್ದಕ್ಕೆ ನೀನು ದೊಡ್ಡ ಉಡುಗೊರೆನೇ ಕೊಟ್ಬಿಟ್ಟು ಹೋದಲ್ಲವ, ದೊಡ್ಡ ಉಡುಗೊರೆನೇ ಕೊಟ್ಟಲ್ಲ. ಹೌದಮ್ಮ, ಹೌದು, ನನ್ನಿಂದ ತಪ್ಪಾಗಿದೆ, ನನ್ನ ಕ್ಷಮಿಸ್ಬಿಡಮ್ಮ. ಇದು ಒಂದ್ಸತಿ ಕ್ಷಮಿಸ್ಬಿಡಮ್ಮ. ನಿನ್ನ ಜೊತೆ ಮಾತಾಡಿದೆ, ನೀನು ನೋಡಿದೆ ನನ್ಗೆ ಇರೋಕೆ ಆಗ್ತಾ ಇಲ್ಲಮ್ಮ, ನಂಗೆ ತುಂಬ ಕಷ್ಟ ಅನ್ನಿಸ್ತಾ ಇದೆ. ಅಯ್ಯಯ್ಯೋ ಬಿಡವ ಬಿಡು, ಸಾಕು ಸಾಕು, ಸುಮ್ಮನಿರು. ಯಾಕೆ ದುಡ್ಡು ಬೇಕಿತ್ತೇನೋ? ದುಡ್ಡು ಕಾಸು ಬೇಕಿತ್ತಾ? ಅದಕ್ಕೆ ಈ ಥರ ನಾಟಕ ತೆಗ್ದಿದ್ಯಾ ನೀನು? ಏನಮ್ಮ ನೀನು, ನಿನ್ನ ಜೊತೆ ಮಾತಾಡಬೇಕು, ನಿನ್ನ ಜೊತೆ ಮಾತಾಡಬೇಕು ಅನ್ನಿಸ್ತಿತ್ತು ಅಂತ ಅಷ್ಟು ಪ್ರೀತಿಯಿಂದ ಹೇಳ್ತಾ ಇದ್ದೀನಿ, ಅಷ್ಟು ಬೇಜಾರಿಂದ ಬೇಡ್ಕೋತಾ ಇದ್ದೀನಿ. ಆದ್ರೂ ನೀನು ಈ ಥರ ಎಲ್ಲ ಮಾತಾಡ್ತೀಯಲ್ಲಮ್ಮ. ನನಗೆ ಯಾವ ದುಡ್ಡು ಕಾಸು ಬೇಡ ಅಮ್ಮ, ನನಗೆ ನಾನೇ ದುಡಿತಾ ಇದ್ದೀನಿ, ನನಗಷ್ಟೇ ಸಾಕು ಅಮ್ಮ. ಅಮ್ಮ, ನಿಜವಾಗ್ಲೂ ನಿನ್ನ ತುಂಬ ನೆನಪಿಸ್ಕೋತಾ ಇದ್ದೆ ಅಮ್ಮ, ತುಂಬ ನೆನಪಾಗ್ತಿದ್ಯಾ. ಅದೇ ಏನಾಯ್ತು, ಯಾಕೆ ಅಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದಾಳೆ? ಅಮ್ಮ ಅಮ್ಮ, ನೀನು ನೋಡ್ಬೇಕಮ್ಮ, ನಾನು ನೀನು ನೋಡಬೇಕು, ನಿನ್ನ ಜೊತೆ ಮಾತಾಡಬೇಕು. ಏನೂ ಇಲ್ಲ ಅನ್ನಿಸ್ತಿದೆ ಅಮ್ಮ, ಜೀವನ ಎಲ್ಲ ಖಾಲಿ ಖಾಲಿ ಅನ್ನಿಸ್ತಿದೆ. ನನ್ನ ಇದ್ದಿದ್ದ ರೀತಿಗೂ ನಾನು ಈಗ ಬದುಕ್ತಾ ಇರೋದಕ್ಕೂ ತುಂಬ ವ್ಯತ್ಯಾಸ ಇದೆ ಅಮ್ಮ. ನಿನ್ ಥರ ನನ್ನನ್ನು ಯಾರು ನೋಡ್ಕೊಳಕ್ಕಾಗಲ್ಲ ಅನ್ಸುತ್ತೆ. ನೋಡು ನೇತ್ರ, ಸುಮ್ಮನೆ ಏನೇನೋ ಮಾತಾಡಿ ನನ್ನ ತಲೆ ತಿನ್ಬೇಡ. ಈಗೇನು ಈಗ ಸರಿ ಮಾತಾಡ್ಬೇಕು ಅಂತ ಮಾಡಿದೆ, ಮಾತಾಡ್ದಲ್ಲ, ಸರಿ ಬಿಡು.
ಅಮ್ಮ ಅಮ್ಮ, ಯಾಕಮ್ಮ ಇನ್ನು ನಿಂಗೆ ನನ್ನ ಮೇಲೆ ಕೋಪ ಹೋಗಿಲ್ವಾ? ಕ್ಷಮಿಸ್ಬಿಡಮ್ಮ, ಪ್ಲೀಸ್ ಅಮ್ಮ. ಅಯ್ಯೋ ಪ್ರೇಮ, ತಗೋ ಇಲ್ಲಿ. ಅದೇನು ಕೇಳು, ನಾನು ತಲೆ ತಿಂತ ಕೂತಾಳು ಇವಳು. ನೇತ್ರ, ಏನಾಯ್ತು? ಆರಾಮಾಗಿದ್ಯಾ ತಾನೇ? ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ಯಾ? ನಾನು ಎಷ್ಟು ಬೇಜಾರು ಮಾಡ್ಕೊಂಡ್ರೆ ನಿಮಗೇನು ಬಿಡು. ಹೆತ್ತು ತಾಯಿಗೆ ನನ್ನ ನೋವು ಅರ್ಥ ಆಗ್ತಿಲ್ಲ, ಹೆತ್ತು ತಾಯಿಗೆ ನನ್ನ ಕಷ್ಟ ಅರ್ಥ ಆಗ್ತಿಲ್ಲ. ನಾನು ಅಷ್ಟು ನೋವಲ್ಲಿ ಅಷ್ಟು ಪ್ರೀತಿಲಿ ಮಾತಾಡ್ತಿದ್ರು ನಮ್ಮ ಅಮ್ಮಂಗೆ ನನ್ನ ಕಷ್ಟ ಅರ್ಥ ಆಗ್ತಿಲ್ಲ ಅಂದಮೇಲೆ ನಿನ್ನ ಹತ್ರ ಹೇಳ್ಕೊಂಡು ಏನು ಪ್ರಯೋಜನ? ಬೇಡ ಬಿಡು, ಆಯಿತು. ನನ್ನ ಜೊತೆ ಯಾರು ಮಾತಾಡಬೇಡಿ, ನಾನು ಹೀಗೆ ಇರ್ತೀನಿ. ಅಮ್ಮ, ಯಾರು ಏನಂದ್ರೂ ನಾನು ಸಹಿಸ್ಕೋತೀನಿ, ಆದರೆ ನೀನೇ ನನ್ನ ಅರ್ಥ ಮಾಡ್ಕೋತಿಲ್ವಲ್ಲಮ್ಮ. ನೀನು ನನ್ನ ಅರ್ಥ ಮಾಡ್ಕೋತೀಯ ಅನ್ಕೊಂಡೆ, ನೀನು ನನ್ನ ಮೇಲೆ ಇಷ್ಟೊಂದು ಕೋಪ ಮಾಡಿಕೊಂಡಿದ್ಯಾ? ಇಲ್ಲ ಅಮ್ಮ, ನನಗೆ ಗೊತ್ತು ನಿಂಗೆ ನನ್ನ ಮೇಲೆ ಯಾವ ಕೋಪನೂ ಇಲ್ಲ, ನಿಂಗೆ ನನ್ನ ಮೇಲೆ ಪ್ರೀತಿ ಮಾತ್ರ ಇರೋದು. ಆದರೆ ನೀನು ಅದನ್ನೆಲ್ಲ ತೋರಿಸ್ಕೋತಿಲ್ಲ ಅಷ್ಟೇ. ಅಮ್ಮ, ಅಮ್ಮ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.